ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season ಟ್ವೆಲ್ನ ಬುಧವಾರದ ಎಪಿಸೋಡಿನ ಪ್ರೋಮೋ ಇದು, ಆಯ್ತಾ? ಈ ಪ್ರೋಮೋ ನೋಡಿದಾಗ ನಾನು ಒಂದು ಕ್ಷಣ ಅಯ್ಯಯ್ಯೋ ನಿಜನಾ ಗಿಲ್ಲಿ ಈ ರೀತಿ ಎಲ್ಲ ಮಾತಾಡೋದ್ನ ಕಾವ್ಯನ್ಗೆ ಅಂತೇಳಿ ನಾನು ಕೂಡ ಶಾಕ್ ಆಗಿದ್ದೆ. ನಿಜವಾಗ್ಲೂ ನಿನ್ನೆ ಏನು ಕಾವ್ಯ ಗಿಲ್ಲಿನ ನಾಮಿನೇಟ್ ಮಾಡ್ತಾಳೆ, ಗಿಲ್ಲಿನ ಕಾವ್ಯ ನಾಮಿನೇಟ್ ಮಾಡಿದ್ಮೇಲೆ ಗಿಲ್ಲಿ ಊಟನೇ ಮಾಡಲಿಲ್ವಂತೆ ನೈಟೆಲ್ಲ. ಊಟನೇ ಬೆಳಿಗ್ಗೆ ಅವನು ಅದು ಬೆಳಿಗ್ಗೆ ತಿಂಡಿ ತಿಂದಿದ್ದಂತೆ, ಅದು ತಿನ್ನಲ್ಲ ಅಂತಿದ್ದಂತೆ. ತಿನ್ನು ತಿನ್ನು ಅಂದಮೇಲೆ ಯಾರೋ ತಿನ್ನಂತೆ, ಆಯಿತಾ? ರಕ್ಷಿತಾ ಅವರೆಲ್ಲ ತಿನ್ನು ಗಿಲ್ಲಿ ತಿನ್ನು ಗಿಲ್ಲಿ ತಿಂಡಿಯ ಅಂದಮೇಲೆ ತಿನ್ನಂತೆ. ಅಂದರೆ ಕಾವ್ಯ ಗಿಲ್ಲಿನ ನಾಮಿನೇಟ್ ಮಾಡಿದ್ದನ್ನು ಅವನು ತುಂಬ ಮನ್ಸಿಗೆ ತಗೊಂಡಿದ್ದಾನೆ ಅನ್ನೋದು ನನಗೆ ಅರ್ಥ ಆಯಿತು. ಗಿಲ್ಲಿ ಮನಸ್ಸಿಗೆಲ್ಲ ತಗೊಳಕ್ಕೆ ಹೋಗ್ಬೇಡ, ಮನ್ಸಿಗೆ ತಗೊಳೋವಷ್ಟು ದೊಡ್ಡ ವಿಷಯ ಏನಲ್ಲ. ನಾವು ಒಬ್ಬರನ್ನ ಇಷ್ಟಪಡ್ತೀವಿ, ಒಬ್ಬರ ಜೊತೆ ಇರಬೇಕು ಅಂದ್ಕೊಳ್ತೀವಿ, ಬಟ್ ಅವ್ರು ನಮಗೆ ಸಿಗಲ್ಲ. ನಮ್ಮ ಜೊತೆ ಇನ್ನೊಬ್ರು ಇರಬೇಕು ಅಂದ್ಕೊಳ್ತಾರೆ, ಆಯಿತಾ? ಅವ್ರಿಗೆ ನಾವು ಸಿಗಲ್ಲ, ಆಯಿತಾ? ಇದೆಲ್ಲ ಒಂದು ಆಯಿತಾ ಲೈಫಲ್ಲಿ ನಡೆಯೋದೇನೆ. ಆ್ಯಕ್ಚುಲಾಗಿ ಗಿಲ್ಲಿ ನಟ ಕಾವ್ಯನ ಇಷ್ಟಪಡ್ತಾನೇನೋ ಅಂತ ನಂಗೆ ಅನಿಸುತ್ತೆ. ಯಾಕಂದರೆ ತುಂಬ ಆನೆಸ್ಟ್ ಆಗಿದ್ದಾನೆ. ಅಂದರೆ ಕಾವ್ಯನ ಬಗ್ಗೆ ಗಿಲ್ಲಿ ನಟ ತುಂಬ ಆನೆಸ್ಟ್ ಆಗಿದ್ದಾನೆ. ಇದನ್ನ ನೋಡಿದಾಗ ನನಗೂ ಕೂಡ ಗಿಲ್ಲಿ ಫೀಲಿಂಗ್ಸು ಟ್ರೂ ಅಂತ ಅನ್ನಿಸ್ತಾ ಇದೆ. ನಂಗೆ ಗೊತ್ತಿಲ್ಲ, ನನಗೆ ಗಿಲ್ಲಿ ತುಂಬ ಆಳವಾಗಿ ಅದನ್ನು ಮನಸ್ಸೊಳಗಡೆ ತಗೊಂಡಿದ್ದಾನೋ ಏನೋ ಅಂತೇಳಿ. ಓಕೆ, ಅದಾದ ನಂತರ ನಿಮ್ಮೆಲ್ಲರಿಗೂ ಗೊತ್ತು, ಅಶ್ವಿನಿ ಗೌಡ ಅವ್ರನ್ನು ಮತ್ತು ಗಿಲ್ಲಿ ಅವ್ರನ್ನು ಕರೆದಂತಹ ನಮ್ಮ ಬಿಗ್ ಬಾಸ್ ವಿಲನ್ ಅವರು ಇಬ್ಬರಿಗೂ ಒಂದು ಸೀಕ್ರೆಟ್ ಟಾಸ್ಕ್ ಕೊಡ್ತಾರೆ. ಇಬ್ಬರಿಗೂ ಸೀಕ್ರೆಟ್ ಟಾಸ್ಕ್ ಬಂದ್ಬಿಟ್ಟು ಏನಪ್ಪ ಅಂತಂದರೆ, ನೀವು ಈ ಸೀಕ್ರೆಟ್ ಟಾಸ್ಕ್ನ ಮಾಡಿದ್ದೇ ಆದರೆ ಕ್ಯಾಪ್ಟನ್ಸಿ ಕಂಟೆಂಡರ್ ಆಗ್ತೀರಾ, ಅಂದರೆ ನೀವು ಮುಂದಿನ ವಾರದ ಕ್ಯಾಪ್ಟನ್ಸಿ ಗೇಮಿಗೆ ನೀವು ಆಯ್ಕೆ ಆಗ್ತೀರಾ ಅಂತ ಹೇಳ್ತಾರೆ. ಅವಾಗ ಅಶ್ವಿನಿ ಗೌಡ್ಗೆ ಆಯ್ತಾ ತಲೆಯಲ್ಲಿ ನಿಜವಾಗ್ಲೂ ಕೂಡ ಗಿಲ್ಲಿ ಈ ಇದನ್ನು ಒಪ್ಕೊಳ್ತಾನೆ ಅಂತೇಳಿ ಅಂದ್ಕೊಂಡೇ ಇರಲಿಲ್ಲ. ಅದಕ್ಕೇನೆ ಅಶ್ವಿನಿ ಗೌಡ ಒನ್ ಟೈಮಲ್ಲ ಮೂರ್ನಾಲ್ಕು ಸರಿ ಕೇಳ್ತಾರೆ ಗಿಲ್ಲಿ ನಟನ, are you sure, are you sure, ನಿಜವಾಗ್ಲೂ ಆಯ್ತಾ ಕಾವಿನ ಅಳ್ಸೋಕ್ಕೆ, ಕಾವಿನ ಗೇಲಿ ಮಾಡೋಕ್ಕೆ, ಕಾವ್ಯಗೆ ಬೈಯೋಕ್ಕೆ ನೀನು ರೆಡಿನಾ ಅಂತೇಳಿ ಕನ್ಫರ್ಮೇಷನ್ ತಗೊಳ್ತಾರೆ ಅಶ್ವಿನಿ ಗೌಡ. ಯಾಕೆಂದರೆ ಅಶ್ವಿನಿ ಗೌಡನ್ಗೆ ಗಿಲ್ಲಿ ಯಾವುದೇ ಕಾರಣಕ್ಕೂ ಮಾಡಲ್ಲ ಅಂತ. ಯಾಕೆಂದರೆ ಎಷ್ಟೋ ಸರಿ ಕಾವಿನ ವಿಷಯ ಬಂದಾಗ ಗಿಲ್ಲಿ ಸೈಲೆಂಟ್ ಆಗಿರೋದು ಉಂಟು. ಯಾಕೆಂದರೆ ಯಾವಾಗಲೂ ಕಾವಿಗೆ ಸಪೋರ್ಟ್ ಮಾಡ್ತಾರೆ ಗಿಲ್ಲಿ ನಟ, ಅದನ್ನು ನಾವೆಲ್ಲರೂ ಕೂಡ ನೋಡಿದ್ವಿ. ಬಟ್ ಈಗ ಒಂದು ಸೀಕ್ರೆಟ್ ಟಾಸ್ಕ್ ಅಂತ ಬಂದಾಗ ಅಶ್ವಿನಿ ಗೌಡಗೆನೇ ಆಯಿತಾ ಕನ್ಫರ್ಮೇಷನ್ ಇರಲಿಲ್ಲ ಗಿಲ್ಲಿ ನಟ ಮಾಡ್ತಾನೋ ಇಲ್ವೋ ಅಂತ. ಅವಾಗ ತುಂಬ ಸರಿ ಕೇಳ್ತಾರೆ, ನೀನು ಓಕೆನಾ, ನೀನು ಮಾಡ್ತೀಯಾ ಅಂತೇಳಿ, ನಾನು ಮಾಡ್ತೀನಿ ನೀನು ಮಾಡ್ತೀಯಾ ಅಂತ. ಅವಾಗ ಗಿಲ್ಲಿ ನಟ ಮನಸ್ಸಿಲ್ಲದ ಮನಸ್ಸಿನಲ್ಲಿ ಒಪ್ಕೊಳ್ತಾನೆ. ಯಾಕೆಂದರೆ ಇದು ಬಿಗ್ ಬಾಸ್ ಕೊಡ್ತಿರುವಂಥ ಸೀಕ್ರೆಟ್ ಟಾಸ್ಕ್ ಅಲ್ವಾ, ಈಗ ಮಾಡಲ್ಲ ಅಂತಂದರೆ ತಪ್ಪಾಗುತ್ತೆ ಅಂತೇಳಿ ಒಪ್ಕೊಳ್ತಾನೆ. ಅದು ಮನಸ್ಸ ಮನ್ ಅವ್ನಿಗಿಲ್ಲ, ಅವನಿಗೆ ಕಾವಿನ ಅಳಿಸ್ಬೇಕು, ಕಾವಿಗೆ ಏನಾದರೂ ಹೇಳ್ಬೇಕು ಅನ್ನೋದು ಅವನ ಮನಸ್ಸಲ್ಲೇ ಇಲ್ಲ. ನಿಜವಾಗ್ಲೂ ಈ ಪ್ರೋಮೋದ ಒಂದು ವಾಯ್ಸ್ ಏನಿದೆ, ಅವನು ಮಾತಾಡಿದ್ದೇನಿದೆ, ನಿಜವಾಗ್ಲೂ ನೀವು ಕೇಳಿದ್ರೆ ಗೊತ್ತಾಗುತ್ತೆ, ಅವನು ಒಂಥರ ತುಂಬಾ ದುಃಖದಿಂದ ಹೇಳ್ದಂಗೆ ಕೇಳಿಸುತ್ತೆ. ಅಂದರೆ ಕಾವ್ಯನ್ಗೆ ಆಯಿತಾ ಗಿಲ್ಲಿ ನಟ ಬೆನ್ನಿಗೆ ಚೂರಿ ಹಾಕ್ಬಿಟ್ರಲ್ರಿ, ಜೊತೇಲಿ ಇತ್ಕೊಂಡು ಬೆನ್ನಿಗೆ ಚೂರಿ ಹಾಕ್ಬಿಟ್ರಲ್ರಿ, ಹೆಂಗ್ರಿ ಮನ್ಸು ಬಂತು ನಿಮಗೆ, ಆಹಾ ನಿಮ್ಮನ್ನು ನಂಬಿ ಆಯಿತಾ ನಿಮ್ಮ ಜೊತೆ ನಾನು ಜಂಟಿಯಾಗಿ ಬರಲೇಬಾರ್ದಿತ್ತು ರೀ, ಹಾಗೆ ಹೀಗೆ ಅಂತೇಳಿ ಕಂಟಿನ್ಯೂಸ್ ಆಗಿ ಹೇಳಕ್ಕೆ ನಿಂತ್ಕೊಂತಾನೆ. ಆಮೇಲೆ ಇನ್ನೂ ಒಂದು ಮಾತು ಹೇಳ್ತಾನೆ, ಸ್ಪಂದನ ಅಲ್ಲ ರೀ ಲಕ್ಕಿ, ನೀವು ರೀ ಲಕ್ಕಿ ಅಂತ ಹೇಳ್ತಾನೆ. ಸ್ಪಂದನ ಅಲ್ಲ ಲಕ್ಕಿ, ನೀವು ಲಕ್ಕಿ ಆಯಿತಾ, ನೀವು ಫ್ರೀ ಪ್ರಾಡಕ್ಟ್ ರೀ, ನೀವು ಫ್ರೀ ಪ್ರಾಡಕ್ಟು, ನೀವು ಹಿಂಗೆ ಆಯಿತಾ ಲಕ್ಕಲ್ಲೇ ಹೋಗ್ತಾ ಇದ್ದೀರ, ನೀವು ಫ್ರೀ ಪ್ರಾಡಕ್ಟ್ ರೀ, ನೀವು ಏನು ಮಾಡಿದ್ದೀರಿ, ನೀವೇನು ಮಾಡಿಲ್ಲ, ನೀವು ನೀವು ಫ್ರೀ ಪ್ರಾಡಕ್ಟ್ ಅನ್ನೋದನ್ನು ಕಾವ್ಯನ್ಗೆ ಹೇಳ್ತಾನೆ. ನಾನು ಕೂಡ ಆ ಪ್ರೋಮೋ ನೋಡಿದಾಗ ಅಯ್ಯೋ ಗಿಲ್ಲಿ ನಟ ಹಿಂಗೆಲ್ಲ ಹೇಳೋದನ್ನ ಕಾವ್ಯನ್ಗೆ ಅಂತೇಳಿ ಒಂದು ಕ್ಷಣ ಭಯ ಆಯಿತು. ಆಮೇಲೆ ನನಗೆ ಗೊತ್ತಾಯ್ತು ಅದು ಆಯಿತಾ ಕ್ಯಾಪ್ಟನ್ಸಿ ಕಂಟೆಂಡರ್ ಆಗೋಕ್ಕೆ ನಮ್ಮ ಬಿಗ್ ಬಾಸ್ ವಿಲನ್ ಅವರು ಕೊಟ್ಟಂತಹ ಒಂದು ಸೀಕ್ರೆಟ್ ಟಾಸ್ಕು, ಅದು ಅಶ್ವಿನಿ ಗೌಡ ಮತ್ತು ಗಿಲ್ಲಿಗೆ ಸೇರಿ ಕೊಟ್ಟಿರುವಂತಹ ಸೀಕ್ರೆಟ್ ಟಾಸ್ಕ್ ಅನ್ನೋದು ಗೊತ್ತಾಯಿತು. ಒಟ್ಟಾರೆಯಾಗಿ ನನಗೇನು ಗೊತ್ತಾ, ನಾನು ಅದೇ ಹೇಳೋದೇನು ಗೊತ್ತಾ, ಗಿಲ್ಲಿ ನಟ ತುಂಬ ಆನೆಸ್ಟಾಗಿದ್ದಾನೆ ಕಾವ್ಯನ ಬಗ್ಗೆ. ಎಲ್ಲೂ ಕೂಡ ಕಾವ್ಯನ ಬಿಟ್ಕೊಡೋಕ್ಕೆ ರೆಡಿ ಇಲ್ಲ ಗಿಲ್ಲಿ ನಟ. ಇದು ಕಾವ್ಯಗೂ ಕೂಡ ಅರ್ಥ ಆಗ್ತಿಲ್ಲ. ನಾನು ಮತ್ತು ನೀವು ಇದನ್ನು ಮಿಸ್ಟೇಕ್ ಮಾಡ್ಕೋಬೇಡಿ ಆಯಿತಾ. ನಾನು ಫೋರ್ಸೇಬಲಿ ಅಯ್ಯೋ ಕಾವ್ಯ ಗಿಲ್ಲಿ ನಟ ಜೊತೆ ಇರಲೇಬೇಕು ಆಯಿತಾ, ಕಾವ್ಯ ಗಿಲ್ಲಿನ ಜೊತೆ ಇದ್ರೇನೆ ಗಿಲ್ಲಿ ಗೇಮ್ ಆಡೋದು ಆಯಿತಾ, ಕಾವ್ಯ ಇದ್ರೇನೆ ಆಯಿತಾ ಕೋಳ್ ಕೂಗಿ ಬೆಳಕರಿಯೋದು, ಹಿಂಗೆಲ್ಲ ಹೇಳ್ತಾ ಇಲ್ಲ ನಾನು. ಅದು ಅವಳು, ಅದು ಅವಳು ಒಂದು ಹೆಣ್ಣುಮಗಳು ಆಯಿತಾ. ಈಗ ಪ್ರತಿ ಹೆಣ್ಮಗಳಿಗೂ ಅವಳದೇ ಆದ ಒಂದು ಚಾಯ್ಸು, ಅವಳದೇ ಆದ ಮನಸ್ಸಿರುತ್ತೆ, ಅವಳಿಗೆ ಏನು ಅನ್ಸುತ್ತೆ ಅದನ್ನು ಮಾಡ್ತಾಳೆ, ಅದ್ರಲ್ಲಿ ತಪ್ಪೇನಿಲ್ಲ. ನಾನು ಅದ್ರ ಬಗ್ಗೆ ನಾನು ಕಾವ್ಯಗೆ ಹಂಡ್ರೆಡ್ ಪರ್ಸೆಂಟ್ ನಾನು ಹೇಳ್ತೀನಿ, ಅದು ಅವಳು ಅವು ಅವು ಅದು ಅವಳು ಇಷ್ಟ ರೀ, ಅವಳ ಲೈಫು ಅವಳ ಇಷ್ಟ. ಅವಳು ಅವಳಿಗೆ ಕಾ ಗಿಲ್ಲಿ ಜೊತೆ ಇರೋಕ್ಕೆ ಕಂಫರ್ಟೇಬಲ್ ಇದ್ದರೆ ಇರ್ತಾಳೆ, ಇಲ್ಲಾಂದರೆ ಇರಲ್ಲ. ನಾನು ಅದ್ರ ಬಗ್ಗೆ ಹೇಳ್ತಾನೆ. ನಾನು ಓನ್ಲಿ ನಾನು ಹೇಳ್ತಾ ಇರೋದು ಗಿಲ್ಲಿಗೆ. ಗಿಲ್ಲಿ ನಟ ಆನೆಸ್ಟ್ ಆಗಿದ್ದಾನೆ, ಅಂದರೆ ಕಾವ್ಯನ ಬಗ್ಗೆ ಆನೆಸ್ಟ್ ಆಗಿದ್ದಾನೆ, ಜೆನ್ಯೂನ್ ಆಗಿ ಕಾವ್ಯನ ಜೊತೆ ಇರಬೇಕು ಅಂತ ಬಯಸ್ತಾನೆ. ಒಂದು ಕನ್ಸರ್ನ್ ಇದೆ ಕಾವ್ಯನ ಬಗ್ಗೆ, ಅದು ಪ್ರೀತಿನೋ ಅದು ಫ್ರೆಂಡ್ಶಿಪ್ಪೋ ಅದು what ever, ನನಗೆ ಅದು ಗೊತ್ತಿಲ್ಲ ನನಗೆ. ಬಟ್ಟು ಗಿಲ್ಲಿ ಆಯಿತಾ ಕಾವ್ಯನ ಮೇಲಿಟ್ಟಿರುವಂತಹ ಪ್ರೀತಿ ಇರ್ಬೋದು, ಆ ಫ್ರೆಂಡ್ಶಿಪ್ ಇರ್ಬೋದು, ಆ ಬಾಂಡಿಂಗ್ ಇರ್ಬೋದು, ಅದೆಲ್ಲವೂ ಕೂಡ ಆನೆಸ್ಟ್ ಆಗಿದೆ, ಜೆನ್ಯೂನ್ ಆಗಿದೆ ಅನ್ನೋದು ಈ ಪ್ರೋಮೋ ನೋಡಿದಾಗ ನಂಗೆ ಗೊತ್ತಾಯಿತು. ಯಾಕೆ ಅಂತಂದರೆ ನಿನ್ನೆ ಕಾವ್ಯ ಗಿಲ್ಲಿ ನಟನ ನಾಮಿನೇಟ್ ಮಾಡಿದ್ಕೇನೆ ಊಟ ಬಿಟ್ಟಂತಹ ಗಿಲ್ಲಿ ಆಯಿತಾ ಈ ಥರ ಒಂದು ಸೀಕ್ರೆಟ್ ಟಾಸ್ಕ್ ಕೊಟ್ಟರೆ ಅವ್ನಿಗೆ ಹೆಂಗೆ ಆಗಬೇಕು, ನಿಜವಾಗ್ಲೂ ಅವ್ನು ಮನಸ್ಸಿಲ್ಲದ ಮನಸ್ಸಲ್ಲಿ ಈ ಸೀಕ್ರೆಟ್ ಟಾಸ್ಕ್ ಮಾಡಿದ್ದಾನೆ ಅನ್ನೋದು ಗೊತ್ತಾಯಿತು. ಒಟ್ಟಾರೆಯಾಗಿ ನಾನು ಅದೇ ಹೇಳ್ತೀನಲ್ವಾ, ಪ್ರತಿಯೊಬ್ಬರಿಗೂ ಎಮೋಷನ್ ಅನ್ನೋದಿರುತ್ತೆ, ಯಾರ ಎಮೋಷನ್ನು ಕೂಡ ನಾವು ಇಲ್ಲಿ ಹೇಳೋಕ್ಕಾಗಲ್ಲ. ಯಾಕೆಂದರೆ ಗಿಲ್ಲಿ ಆನೆಸ್ಟಾಗಿ ಕಾವ್ಯನ ಜೊತೆ ಇರಬೇಕು ಅಂತ ಬಯಸ್ತಾ ಇದ್ದಾನೆ. ಬಟ್ ಆ ಕಡೆಯಿಂದ ಕಾವ್ಯ ಇಲ್ಲಪ್ಪ ನನಗೆ ಗಿಲ್ಲಿ ಜೊತೆಗೆ ಇರೋದ್ರಿಂದ ನನಗೆ ಪ್ರಾಬ್ಲಮ್ ಆಗುತ್ತೆ ಮುಂದೆ, ಬೇಡವೇ ಬೇಡ ನನ್ನ ಪಾಡಿಗೆ ನಾನು ಗೇಮ್ ಆಡ್ತೀನಿ ಅಂತ ಕಾವ್ಯ ಅಂತಿದ್ದಾಳೆ. ಇವರಿಬ್ಬರು ಆಯಿತಾ ಒಟ್ಟಿಗೆ ಇರೋದು ಬಿಡೋದು ಅವ್ರವ್ರಿಗೆ ಬಿಟ್ಟಿದ್ದು. ಈ ಪ್ರೋಮೋ ರಿವ್ಯೂ ಇಷ್ಟು. ನನ್ನ ಪ್ರೋಮೋ ರಿವ್ಯೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.